ಆಗಸ್ಟ್ ಹದಿನೈದರಂದು ನಡೆಯಲಿರುವ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಾಗುವುದೆಂದು ತಹಸೀಲ್ದಾರ್ ವಿನೋದ್ ಹತ್ತಳ್ಳಿ ತಿಳಿಸಿದರು ಬಿಳಗಿಯ ತಹಸೀಲ್ದಾರ್ ಕಚೇರಿಯಲ್ಲಿ ಕರೆದ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ಅವರು ಮಾತನಾಡಿದರು ಅಂದು ನಡೆಯಲಿರುವ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮದಲ್ಲಿ ತಾಲೂಕಿನಾದಂಥ ಪ್ಲಾಸ್ಟಿಕ್ ಧ್ವಜಗಳನ್ನು ಸಂಪೂರ್ಣ ನಿಷೇಧಿಸಲಾಗುವುದೆಂದು ತಿಳಿಸಿದರು ಕಾರ್ಯಕ್ರಮದಲ್ಲಿ ಶಿಕ್ಷಣ ಕ್ರೀಡೆ ಕೃಷಿ ಸಮಾಜ ಸೇವೆ ಕೈದು ಸೇರಿದಂತೆ ವಿವಿಧ ಅಭಿವೃದ್ಧಿ ರಂಗಗಳಲ್ಲಿ ಸಾಧನೆಗೈದ ಸಾಧಕರನ್ನು ಸನ್ಮಾನಿಸಲಾಗುವುದೆಂದು ತಿಳಿಸಿದರು ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಮುತ್ತು ಬೋರ್ಜಿ ಸಿಪಿ ಹನುಮಂತ್ ಸನ್ಮಾನಿ ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿ ದೇವೇಂದ್ರ ಧನ್ಪಾಲ್ ಆರ್ ಎಸ್ ಆದಾಪುರ್ ಕಿರಣ್ ಬಾಳಾಗೋಡ್ ಮಹಾದೇವ್ ಆದಿಮನಿ ಬಡಿಯಪ್ಪ ಕಳ್ಳಿಮಣಿ ಸಿದ್ದು ಮಾದಾರ್ ಸೇರಿದಂತೆ ವಿವಿಧ ಗಣ್ಯರು ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು ಕ್ಯಾಮರಾಮನ್ ಅಜಿತ್ ಚಿಗ್ರಣ್ ಅವರ ಜೊತೆ ರಿಯಾಜುದ್ದಾರ್ ನ್ಯೂಸ್ಆರ್ಟ್ ಸೆವೆನ್ ಬೆಳಿಗ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮೊದಲಾಗಿ ನಾವು ಧ್ವಜಾರೋಹಣ ಮಾಡ್ತೀವಿ ಚಾವಡಿ ಹತ್ರ ಮಾಡ್ತೀವಿ ಆಮೇಲೆ ಡಾಕ್ಟರ್ ಬಿ ಆರ್ ಸರ್ಕಲ್ ಹತ್ರ ಮಾಡ್ತೀವಿ ಆಮೇಲೆ ಮಹಾತ್ಮ ಗಾಂಧೀಜಿಯವ್ರ ಸರ್ಕಲ್ ಹತ್ರ ಮಾಡ್ತೀವಿ ಅಲ್ಲಿ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ವಿಜೃಂಭಣೆ ಮತ್ತು ಅರ್ಥಪೂರ್ಣವಾಗಿ ಮಾಡ್ಲಿಕ್ಕೆ ಎಲ್ಲರೂ ಸಹಕಾರ ಮಾಡಬೇಕು ಅದ್ರ ಜೊತೆಗೆ ಒಂಬತ್ತು ಗಂಟೆಗೆ ನಾವು ತಾಲೂಕು ಆಡಳಿತ ವತಿಯಿಂದ ದಸಲಾ ಕಚೇರಿ ಆವರಣದಲ್ಲಿ ಮಾಡ್ತೀವಿ ಅದರಲ್ಲಿ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರುಗಳು ಭಾಗಿಯಾಗಬೇಕಂತ ಹೇಳಿ ನಾನು ತಾಲೂಕು ಆಡಳಿತ ವತಿಯಿಂದ ಕೇಳ್ಕೊಳ್ತೇನೆ ಮತ್ತೆ ಯಾಕಂದ್ರೆ ಶಾಲಾ ವಿದ್ಯಾರ್ಥಿಗಳು ಆಗಿರ್ಬೋದು ಅಥವಾ ಸರ್ಕಾರಿ ನಮ್ಮೆಲ್ಲ ಆಗಿರ್ಬೋದು ಅವನ್ನ ಪಾರ್ಟಿಸಿಪೇಟ್ ಮಾಡಿ ಮಾಡ್ತೀವಿ ಮಾಧ್ಯಮದ ಮಿತ್ರರು ಎಲ್ಲರೂ ಇರ್ತಾರೆ ಮತ್ತೆ ಸಮಾಜ ಮುಖಂಡರುಗಳು ಇರ್ತೀವಿ ಅದ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಿದಲ್ಲಿ ರಾಷ್ಟ್ರ ಪ್ರೇಮ ಮತ್ತು ದೇಶಭಕ್ತಿಯನ್ನು ನಾವು ಅವರಿಗೆ ಬಿತ್ತರೆ ವಿತರಣೆ ಮಾಡಲಿಕ್ಕೆ ನಮಗೂ ಕೂಡ ಅನುಕೂಲ ಆಗ್ತದೆ ಸೊ ಹಾಗಾಗಿ ಹೆಚ್ಚಿನ ಒಂದು ಪ್ರಚಾರವನ್ನ ಮಾಡಬೇಕು ಅಂತ ಹೇಳಿ ನಾನು ಮಾಧ್ಯಮದ ಮಿತ್ರ ಕೇಳ್ಕೊತೀನಿ ಅದರ ಜೊತೆಗೆ ಇಲ್ಲಿ ಒಂದು ಸಭೆಯಲ್ಲಿ ಚರ್ಚಿಸಿದ ಹಾಗೆ ಪ್ಲಾಸ್ಟಿಕ್ ಧ್ವಜಗಳನ್ನ ಈ ಪೂರ್ವ ಸಭೆಯಲ್ಲಿ ನಿರ್ಧಾರ ಮಾಡಿದಂತೆ ಅದನ್ನು ಕಂಪ್ಲೀಟಾಗಿ ನಿಷೇಧ ಮಾಡಲಾಗಿದೆ ಮತ್ತು ನಮ್ಮ ಧ್ವಜ ಏನು ಕಾಯ್ದೆ ಇದೆ ಅದರ ಅದರಲ್ಲೂ ಕೂಡ ಪ್ಲಾಸ್ಟಿಕ್ ಧ್ವಜಗಳನ್ನು ನಿರ್ವಹಣೆ ಮಾಡಬಾರ್ದು ಅನ್ನೋದ್ರ ಬಗ್ಗೆಯೇ ಇದೆ ಸೊ ಹಾಗಾಗಿ ನಮ್ಮ ಎಲ್ಲ ಮಾಧ್ಯಮದ ಮಿತ್ರರ ಮೂಲಕ ನಾನು ವಿನಂತಿ ಮಾಡೋದೇನಪ್ಪ ಅಂತಂದರೆ ಮಾಧ್ಯಮಗಳಲ್ಲಿ ಮತ್ತು ಪತ್ರಿಕೆಗಳಲ್ಲಿ ಈ ಒಂದು ವಿಷಯದ ಬಗ್ಗೆ ತಾವು ಪ್ರಕಟಣೆಯನ್ನು ಮಾಡಿ ಎಲ್ಲ ಅಂಗಡಿ ಮತ್ತು ಸಾರ್ವಜನಿಕರಿಗೆ ಪ್ಲಾಸ್ಟಿಕ್ ಧ್ವಜಗಳನ್ನು ಬಳಕೆ ಮಾಡದ ಹಾಗೆ ತಾವು ಸುದ್ದಿಯನ್ನು ಪ್ರಕಟಣೆ ಹೇಳಿ ನಾನು ಕೇಳ್ಕೊತೀನಿ ಅದೇ ರೀತಿಯಾಗಿ ಪಟ್ಟಣ ಪಂಚಾಯಿತಿ ಬಿಳಿಗೆಯ ಮುಖ್ಯಾಧಿಕಾರಿಗಳು ಕೂಡ ಮತ್ತು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ತಾಲೂಕಿನಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿಯೂ ಕೂಡ ಈ ಒಂದು ಯಾವ್ಯಾವ ಅಂಗಡಿಗಳಲ್ಲಿ ಮಳಿಗೆಗಳಲ್ಲಿ ಪ್ಲಾಸ್ಟಿಕ್ ಧ್ವಜಗಳನ್ನು ಮಾರುವ ಸಂಭವ ಇರುತ್ತೆ ಅವರಿಗೆ ಮುಂಚಿತವಾಗಿಯೇ ತಿಳಿಸಿ ಪ್ಲಾಸ್ಟಿಕ್ ಧ್ವಜಗಳನ್ನು ಮಾರುವುದರ ಬಗ್ಗೆ ನಿಷೇಧ ಮಾಡಿದ್ದೇವೆ ಮತ್ತು ಒಂದು ವೇಳೆ ಈ ಒಂದು ಪ್ಲಾಸ್ಟಿಕ್ ಧ್ವಜಗಳು ಮಾರಿದ್ದೆ ಆದಲ್ಲಿ ಅವುಗಳನ್ನು ನಾವು ದಸ್ತಗಿರ್ ಮಾಡಿಕೊಂಡು ಜೊತೆಗೆ ದಂಡನೆ ಕೂಡ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಾವು ತಿಳುವಳಿಕೆ ನೋಟಿಸ್ಗಳನ್ನು ನೀಡಬೇಕಂತ ಹೇಳಿ ನಾನು ಕೋರ್ಕೊತೀನಿ ಈ ಒಂದು ವಿಷಯದ ಬಗ್ಗೆ ಕೂಡ ಮಾಧ್ಯಮದ ಮಿತ್ರರು ಪ್ರಕಟಣೆಯನ್ನು ಹೇಳಿ ನಾನು ಕೇಳಿಕೊಂಡು ಒಟ್ಟಾರೆಯಾಗಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ನಾವು ಇಬ್ಬರು ಮಹಾನ್ ವ್ಯಕ್ತಿಗಳು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹಾಗೂ ಮಹಾತ್ಮ ಗಾಂಧೀಜಿಯವರ ಫೋಟೋಗಳನ್ನು ಧ್ವಜಾರೋಹಣ ಮಾಡುವ ಸಂದರ್ಭದಲ್ಲಿ ಎರಡೂ ಪೂಜೆಗಳನ್ನು ಇಟ್ಟು ಎರಡು ಫೋಟೋಗಳನ್ನು ಇಟ್ಟು ಪೂಜೆಯನ್ನು ಹೇಳಿ ಆಗಿದೆ ಸೊ ಆ ಒಂದು ನಿರ್ದೇಶನವನ್ನು ಎಲ್ಲ ನವೀನ ಸರ್ಕಾರಿ ಕಚೇರಿ ಕಟ್ಟಡ ಶಾಲೆಗಳು ಮತ್ತು ವಿವಿಧ ಸರ್ಕಾರದಿಂದ ಅನುದಾನ ಪಡೆದಿರತಕ್ಕಂತಹ ಕೇಂದ್ರಗಳಲ್ಲಿ ಏನು ಧ್ವಜಾರೋಹಣ ಮಾಡ್ತೀವಿ ಅಲ್ಲೆಲ್ಲವೂ ಕೂಡ ಈ ಒಂದು ಎರಡೂ ಮಹಾನ್ ವ್ಯಕ್ತಿಗಳ ಫೋಟೋಗಳನ್ನು ಇಟ್ಟು ಧ್ವಜಾರೋಹಣ ಮಾಡಬೇಕಂತ ಹೇಳಿ ನಾನು ಕಟ್ಟುನಿಟ್ಟಾಗಿ ತಾಲೂಕು ಆಡಳಿತದಿಂದ ಒಂದು ಆಜ್ಞೆಯನ್ನು ಮಾಡ್ತಾ ಇದ್ವಿ ಈ ಒಂದು ನಿರ್ದೇಶನವನ್ನು ಎಲ್ಲರೂ ಪಾಲಿಸಬೇಕು ಪಾಲಿಸದೇ ಇದ್ದಲ್ಲಿ ನಾವು ಸೂಕ್ತ ಕ್ರಮಕ್ಕಾಗಿ ಮೇಲಿನ ಅಧಿಕಾರಿಗಳಿಗೆ ತಿಳಿಸ್ತೀವಿ ಅಂತ ಹೇಳ್ತಾ ಸೊ ಒಟ್ಟಾರೆಯಾಗಿ ಎರಡು ಸಾವಿರದ ಇಪ್ಪತ್ತೈದರ ಸ್ವಾತಂತ್ರ್ಯ ದಿನಾ ದಿನಾಚರಣೆಯನ್ನು ತಾಲೂಕು ಆಡಳಿತ ವತಿಯಿಂದ ಮತ್ತು ಎಲ್ಲ ಸಾರ್ವಜನಿಕರ ಸಹಭಾಗಿತ್ವದಲ್ಲಿ ಒಂದು ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ಆಚರಣೆಯನ್ನ